ಯಾರು ಈ ಕಣ್ಣು ಕುಕ್ಕುವ ಬೆಡಗಿ? RCBಯ ತಾರೆ, ಇನ್ ಸ್ವಿಂಗ್, ಔಟ್ ಸ್ವಿಂಗ್, ಕನ್ಸಿಸ್ಟೆನ್ಸಿಯಾಗಿ ಬೌಲಿಂಗ್ ಮಾಡುವಂಥ Lauren bell ಅವರು. ಸತತವಾಗಿ 11 ಡಾಟ್ ಬಾಲ್ಗಳು ಆಸ್ಟ್ರೇಲಿಯನ ದೈತ್ಯ ಬ್ಯಾಟ್ಸ್ಮನ್ ಆದಂಥ ಅಮೇಲಿ ಕೆರೆಯರಿಗೆ ಮಾಡಿದಂಥ ಬೌಲಿಂಗ್ Lauren bell ಅವರು. ಅಷ್ಟಕ್ಕೂ ಇವರು ಕ್ರಿಕೆಟರ್ ಆಗಿದ್ದೇ ಒಂದು ರೋಚಕ ಕತೆ. Lauren bell ಅವರು ತಮ್ಮ ಕೆರಿಯರ್ನ ಚೂಸ್ ಮಾಡಿಕೊಂಡಿದ್ದು ಕ್ರಿಕೆಟರ್ ಆಗಬೇಕೆಂದಲ್ಲ. Lauren bell ಅವರ ಪೂರ್ತಿ ಕೆರಿಯರ್ ಯಾವ ಥರ ಸ್ಟಾರ್ಟ್ ಆಯಿತು, ಹಾಗೆ Lauren bell ಅವರ ಫುಲ್ ನೇಮ್ ಏನು ಆ್ಯಂಡ್ ಇವರು ಯಾವ ದೇಶದವರು ಅಂತೇಳಿ ಬನ್ನಿ ನೋಡ್ಕೊಂಬರೋಣ. ಲಾರೆನ್ ಕಿಟೆ ಬೆಲ್ ಇವರ ಪೂರ್ಣವಾದ ಹೆಸರು. ಲಾರೆನ್ ಕಿಟೆ ಬೆಲ್ ಅವರು 2001 ಜನವರಿ 2ರಂದು ಇಂಗ್ಲೆಂಡ್ನಲ್ಲಿ ಜನಿಸ್ತಾರೆ. ಚಿಕ್ಕ ವಯಸ್ಸಿನಿಂದಲೇ Lauren bell ಅವರು ಕ್ರಿಕೆಟರ್ ಆಗಬೇಕೆಂದುಕೊಂಡಿರುವಂಥ ಆಟಗಾರ್ತಿನೇ ಅಲ್ಲ. Lauren bell ಅವರು ಒಬ್ಬ ಫುಟ್ಬಾಲ್ ಆಟಗಾರತಿ ಆಗಬೇಕೆಂದು 16 ವಯಸ್ಸಿನ ತನಕ ಅನ್ಕೊಂಡಿರ್ತಾರೆ. ಅವರು FC ತಂಡದ ಪರವಾಗಿ ಕೂಡ ಫುಟ್ಬಾಲ್ ಅನ್ನು ಕೂಡ ಆಡ್ತಾ ಇರ್ತಾರೆ. ಅವರ ತಂದೆಯ ನಿರ್ಧಾರದಿಂದ ತಮ್ಮ ವೃತ್ತಿಯನ್ನು ಬದಲಾಯಿಸಿಕೊಂಡು Lauren bell ಅವರು ಕ್ರಿಕೆಟರ್ ಆಗುವತ್ತ ಮಹತ್ವದ ಹೆಜ್ಜೆಯನ್ನು ಇಡ್ತಾರೆ. Lauren bell ಅವರು IPL ಆಡುತ್ತಿರುವುದು ಇದೇನು ಮೊದಲ ಬಾರಿ ಅಲ್ಲ. Lauren bell ಅವರು 2023-24ನೇ ಇಸ್ವಿಯಲ್ಲಿ UP warriors ತಂಡದ ಭಾಗವಾಗಿರ್ತಾರೆ. ಆದರೆ ಇವರಿಗೆ ಅವಕಾಶಗಳು ಸಿಗದೆ ಬೆಂಚನ್ನೇ ಕಾಯ್ತಾ ಇರ್ತಾರೆ. 2026 WPLನ ಮೆಗಾ ಆಕ್ಷನ್. Lauren bell ಅವರ ಬೇಸ್ ಪ್ರೈಸ್ 30 ಲಕ್ಷ. RCB Lauren bell ಅವರು ನಮಗೆ ಬೇಕೇ ಬೇಕೆಂದು ಪ್ರತಿಷ್ಠಿತ ಕೂತು 90 ಲಕ್ಷ ಕೊಟ್ಟು Lauren bell ಅವರನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುತ್ತೆ. 90 ಲಕ್ಷಕ್ಕೆ ನಾನು ಏಕೆ ವರ್ತ್ ಅಂತೇಳಿ Lauren bell ಅವರು ತಮ್ಮ ಮೊದಲ ಪಂದ್ಯ ಮುಂಬೈ ಇಂಡಿಯನ್ಸ್ ವಿರುದ್ಧನೇ ಪ್ರೂವ್ ಮಾಡ್ತಾರೆ. Lauren bell ಅವರು ಸತತವಾಗಿ 11 ಡಾಟ್ ಬಾಲ್ಗಳನ್ನು ಹಾಕ್ತಾರೆ. Lauren bell ಅವರು 2 ಓವರ್ಗಳಲ್ಲಿ ಕೇವಲ 1 ರನ್ನನ್ನು ನೀಡಿ ಅಮೆಲಿ ಕೆರೇರಿ, ಆಸ್ಟ್ರೇಲಿಯಾನ ಮೋಸ್ಟ್ ಡೇಂಜರಸ್ ಬ್ಯಾಟ್ಸ್ಮನ್ ಅವರನ್ನು ಕೂಡ ಔಟ್ ಮಾಡ್ತಾರೆ. ಇಲ್ಲಿಗೆ ನಿಲ್ಲದ ಬೆಲ್ ಅವರ ಆರ್ಭಟ. ಎರಡನೇ ಪಂದ್ಯ UP warriors ಅಂದರೆ Lauren bell ಅವರ ಹಳೆಯ ಟೀಮ್ನ ವಿರುದ್ಧ ಕೂಡ ಇರುತ್ತೆ. ಎರಡನೇ ಪಂದ್ಯದಲ್ಲಿ ಕೂಡ Lauren bell ಅವರು 4 ಓವರ್ಗಳ ಸ್ಪೆಲ್ನಲ್ಲಿ ಕೇವಲ 14 ರನ್ ನೀಡಿ ಒಂದು ವಿಕೆಟ್ಗಳನ್ನು ಕೂಡ ಕಿತ್ತಿ ಬಿಸಾಕ್ತಾರೆ. Lauren bell ಅವರು RCBನಲ್ಲಿ ಸದ್ಯ ಸತತವಾಗಿ in swing, out swing, slow ball, knuckle ball, full ಪ್ಯಾಕೇಜನ್ನು ಹೊಂದಿರತಕ್ಕಂಥ Lauren bell ಅವರು RCBಗೆ ಸಿಕ್ಕಂತ ಒಂದು ವರವಾಗಿ ಕಾಣ್ತಾ ಇದ್ದಾರೆ. RCB ಯಾವುದಾದರ ಪ್ಲೇಸ್ನಲ್ಲಿ ಬದಲಾವಣೆ ಮಾಡಬೇಕಂತಿದ್ರೆ ನೀವು ನಮಗೆ ಕಮೆಂಟ್ ಬಾಕ್ಸ್ನಲ್ಲಿಯೂ ಕೂಡ ತಿಳಿಸಿ.